ఏ నైన్యూస్కి స్వాగత నను అమీన్ షేక్ ದೇವರ ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ಮಹಾವೀರ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇನೆ ಜಿಲ್ಲಾ ಅಧ್ಯಕ್ಷರು ಮತ್ತು ಅಮಿತ್ ನಾಡಿಕಾರ್ ಅಂಬೇಡ್ಕರ್ ಸೇನೆ ತಾಲೂಕು ಅಧ್ಯಕ್ಷರು ಇವರ ನೇತೃತ್ವದಲ್ಲಿ ಸುನಿಲ್ ಕನ್ಮಡಿ ಅವರಿಗೆ ಅಂಬೇಡ್ಕರ್ ಸೇನೆ ದೇವರಿ ತಾಲೂಕು ಸಂಘಟನಾ ಸಂಚಾಲಕರಾಗಿ ಆಯ್ಕೆ ಮಾಡಿದ್ದು ಸಂದರ್ಭದಲ್ಲಿ ಅಂಬೇಡ್ಕರ್ ಸೇನೆ ಕಾರ್ಯಕರ್ತರಾದ ರವಿ ಹೊಸಮನಿ ತಾಲೂಕು ಉಪಾಧ್ಯಕ್ಷರು ದೇವರಿಪುರಿಗಿ ಮಲ್ಲಿಕಾರ್ಜುನ ಕಟ್ಟಿಮಣಿ ಅಂಬೇಡ್ಕರ್ ಸೇನೆ ತಾಲೂಕು ಗೌರವ ಘಟಕದ ಅಧ್ಯಕ್ಷರು ಪ್ರಕಾಶ್ ತಳಕೇರಿ ದಯಾ ತಾಲೂಕು ಅಧ್ಯಕ್ಷರು ದೇವರ ಪ್ರಕಾಶ ಶಿಲ್ಪಿ ಅಂಬೇಡ್ಕರ್ ಸೇನೆ ತಾಲೂಕು ಅಧ್ಯಕ್ಷರು ಸಿಂಧಿ ಮತ್ತು ಸಮಾಜದ ಮುಖಂಡರು ಉಪಸ್ಥಿತರಿದ್ದರು ವರದಿ ಸೋಮಶೇಖರ್ ತಳವಾರ್ಕರ್ ಕೆಲಸ ರಾಜ್ಯ ಅಧ್ಯಕ್ಷರಾದ ಶ್ರೀ ತ್ರಿಮೂರ್ತಿ ಅವರ ಆದೇಶದ ಮೇರೆಗೆ ಮತ್ತು ಉತ್ತರ ಕರ್ನಾಟಕ ಅಧ್ಯಕ್ಷರಾದ ಶಿವಲಿಂಗ ಗುಬ್ಬೇವಾಡ ಅವರ ಆದೇಶದ ಮೇರೆಗೆ ವಿಜಯಪುರ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಮಾರು ಶಿಲ್ಪಿ ಅವರ ಆದೇಶದ ಮೇರೆಗೆ ಇವತ್ತು ದೇವರು ಇಬ್ಬರಿಗೆ ಅಂಬೇಡ್ಕರ್ ಸೇನೆ ತಾಲೂಕು ಸಂಘಟನಾ ಸಂಚಾಲಕರಾಗಿ ಆಯ್ಕೆಯಾಗಿರ್ತಕ್ಕಂಥ ಶ್ರೀ ಸುನೀಲ ಕಲ್ಮಡಿ ಅವರಿಗೆ ಅಭಿನಯ ನಮ್ಮ ಜಿಲ್ಲಾಧ್ಯಕ್ಷರ ಮುಖಾಂತರ ಅವರಿಗೆ ಒಂದು ಪೋಸ್ಟಿಂಗನ್ನು ಕೊಟ್ಟು ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಪ್ರೋತ್ಸಾಹ ಈ ಸಂದರ್ಭ ಇಷ್ಟಪಡ್ತೀನಿ ಆದೇಶದ ಮೇರೆಗೆ ಹಾಗೂ ಉತ್ತರ ಕರ್ನಾಟಕದ ಆದೇಶ ಇರತಕ್ಕಂಥ ಸುನೀಲ ಬಂಧುಗೂಡವರ ಆದೇಶದ ಮೇರೆಗೆ ಏನು ದೇವರಿಗೆ ತಾಲೂಕು ಸಮಿತಿಗೆ ಬೆನ್ನಲು ಹೋರಾಟದ ಚಿನ್ನನೆ ಏನತಕ್ಕಂಥ ಹೆಸರನ್ನು ಇಟ್ಟಿರ್ತಕ್ಕಂಥ ಸುನಿಲ್ ಅಣ್ಣ ಅವರಿಗೆ ಈ ವೇದಿಕೆ ಮುಖಾಂತರ ಅಭಿನಂದನೆ ಸಲ್ಲಿಸ್ತಾ ಹಾಗೂ ನಮ್ಮ ಸಂಘಟನೆಗೆ ಅಂಬೇಡ್ಕರ್ ಸೇನೆ ಸಂಘಟನೆಗೆ ಯಾವತ್ತೂ ಬೆಂಬಲವಾಗಿ ಅಣ್ಣ ನಾವು ಇರಲಿ ನಾವು ಇರಲಿ ಬಿಡೀ ಸಂಘಟನೆಗೆ ಇರಲಿ ಬಿಡಿ ನಿಮ್ಮ ಸಂಘಟನೆಗೆ ಯಾವತ್ತೂ ಪ್ರೋತ್ಸಾಹ ಇರ್ತೀವಿ ಅಂತ ಹೇಳಿದ್ರು ಹಾಗಾಗಿ ಪ್ರಕಾಶನವರು ಅಧ್ಯಕ್ಷ ಜೈಮುರ್ದ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಕಾಶ್ ಅವರು ಅದೇ ರೀತಿಯಾಗಿ ನಮ್ಮ ಹೋರಾ ನಮ್ಮ ಸಂಘಟನೆಗೆ ಯಾವತ್ತೂ ಬೆಂಬಲವಾಗಿರ್ತಕ್ಕಂಥ ಒಂದು ಮಾತನ್ನು ಹೇಳಿದ್ದಾರೆ ಹಾಗೂ ಈ ಮೇಲ್ಕೆ ಮುಖಾಂತರ ಹೇಳೋಕ್ಕೆ ಅನಿಸ್ತಪ್ಪ ಅಂತಂದ್ರ ಅಂಬೇಡ್ಕರ್ ಸೇನಾ ಅನ್ನತಕ್ಕಂಥ ಸಂಘಟನೆ ಯಾವತ್ತೂ ಬರೀ ಹೋರಾಟ ಮಾಡಿ ಸುಮ್ಮಕೋದಂಥ ಸಂಘಟನೆ ಅಲ್ಲ ಒಂದು ದೀನ ದಲಿತರನ್ನ ಯಾರದೇ ಹಿರಿಯರಾಗಿರಲಿ ದೀನ ಕನ್ನಡ ಪರ ಸಂಘಟನೆ ಆಗಿರಲಿ ನಮ್ಮ ನಾಡಿನ ಜನ ಯಾವುದೇ ಒಂದು ಹೋರಾಟ ಒಂದು ಹಮ್ಮಿಕೊಂಡ್ರು ಆ ಹೋರಾಟವನ್ನು ಅಂತ ನ್ಯಾಯ ಕೊಡಿಸ್ತಕ್ಕಂಥ ನ್ಯಾಯ ಕೊಡಿಸೇ ಕೊಡಿಸ್ತಾರೆ ಯಾಕಪ್ಪ ಅಂದ್ರೆ ಹಿಂಗೆ ಸರಿಯೋಂಥ ಮಾತೇ ಇಲ್ಲ ಹಾಗಾಗಿ ಈ ತಾಲೂಕು ಸಮಿತಿ ಏನು ನೆಮ್ಮಕೊಂಡ್ಕೊಂಡಿದ್ದೀನಿ ನಮ್ಮ ಅನ್ನಿತಾಗ ಆಗಿರ್ಬೋದು ನಮ್ಮನಿಗೆ ರವಿ ಆಗಿರ್ಬೋದು ನಮ್ಮ ಅಲ್ಲವನಾರೇ ಯಾವತ್ತು ಯಾವತ್ತೂ ಬೆಂಬಲ ಸೂಚಿಸ್ತಾರ ಹೇಳ್ತಾ ನಾನು ಮಾತನ್ನು ಕೂಡಿಸ್ತಾ ಇದ್ದೀನಿ